ಈಗ ನೀವು ಇಲ್ಲಿ ಕುಂತೀರಿ ಖರೆ, ನಿಮ್ಮ ಮನಸ್ಸು ಎಲ್ಲೆಲ್ಲಿ ಹೋಗೈತೋ ಅವ್ರಿಗೆ ಗೊತ್ತು. ಯಾರು ಮನೆ ಬಾಗಲ ಮುಚ್ಚಿ ಬರಲಿಲ್ಲ ಅಂತ ಮನೆ ಕಡೆಗೆ ಹೋಗಿರ್ತೈತಿ, ಯಾರು ಹೊಲ್ದಾಗ ಕಬ್ಬಿಗೆ ನೀರು ಹಾಸಿ ಬಂದಿದ್ನ್ಯಾ ಅಂತ ಆ ಕಡೆಗೆ ಹೋಗಿರ್ತೈತಿ, ಹೌದಿಲ್ರಿ? ಹೋಗಿರ್ತೈತಿ. ಮನಸ್ಸು ಹೆಂಗೈತೆ ಅಂದ್ರೆ ಇದು body is present, mind is absent ಅಂತ ಹೇಳ್ತಾರೆ. ನಮ್ಮನ್ನು ತಂದು ಇಲ್ಲಿ ಕುಂದರ್ಸ್ತೈತಿ, ಕುಂತು ಎಲ್ಲೆಲ್ಲೋ ತಿರುಗಾಡಿ ಬರ್ತೈತಿ. ಒಂದ್ಸಲ ಹಿಂಗೆ ಆಗಿತ್ತಂತ್ರಿ. ಒಂದ್ಸಲ ಎಂದೂ ಶಾಸ್ತ್ರ ಕೇಳಾರ್ದವ, ಆದ್ರೆ ಅಮರೇಶ್ವರಪ್ಪಗಳು ಇಲ್ಲೇ 4 ದಿವಸ ಶಾಸ್ತ್ರ ನಡೆಸ್ಯಾರಲ್ಲ, ಹಂಗೆ ಬಂದು ಒಬ್ಬ ಮಹಾತ್ಮರು ಶಾಸ್ತ್ರ ನಡೆಸಿದ್ರು. ಆವಾಗ ಹೆಂಡ್ತಿ ಹೇಳಿದಳು, ಹೋಗ್ರಿ ಬೀರೇಶ್ವರ ಗುಡಿಯಾಗ ಶಾಸ್ತ್ರ ನಡೆದೈತಿ, ದೊಡ್ಡ ಮಹಾತ್ಮರು ಬಂದಾರ, ಹೋಗಿ ಪ್ರವಚನಕ್ಕೆ ಹೋಗ್ರಿ ಅಂತ ಹೇಳಿದಳು. ಅವನಂದ, ಎಲ್ಲಿ ಬಿಡಪ್ಪ ಬ್ಯಾಡ ಅಂದ. ಏ ಹೋಗ್ರಿ, ಒಂದು ದಿವ್ಸನ ಹೋಗ್ರಿ, ಮುಗಿಯಕ್ಕೆ ಬಂದೈತಿ, ಇನ್ನೂ 2 ದಿವ್ಸ ಉಳ್ದೈತಿ, 4 ದಿವಸ ಆಗಿ ಹೋಗೈತಿ, ಇನ್ನೂ 2 ದಿವಸ ಉಳ್ದೈತಿ, ಹೋಗ್ರಿ ಅಂದಾಗ ಅವನು ಹೆಂಡ್ತಿ ಒತ್ತಾಯಕ್ಕೆ ಹೋದನ್ರವ್. ಮನಸ್ಸಿಲಿಂದೇನು ಹೋಗಿದ್ದಿಲ್ಲ, ಹೆಂಡ್ತಿ ಒತ್ತಾಯಕ್ಕೆ ಹೋದ. ಯಾಕಂದ್ರೆ ಹೋಮ್ ಮಿನಿಸ್ಟರ್ ಆರ್ಡ್ರ್ ಆಯ್ತಂದ್ರೆ ಅದಕ್ಕೆ ಅಪೀಲ ಇಲ್ಲ, ಹೋಗಬೇಕು. ಹಂಗೆ ಆರ್ಡ್ರ್ ಆಯಿತು, ಹೋದ. ಹೋದ ಕೂಡಲೇ ಹೋಗೋದ್ರೊಳಗೆ ಎಲ್ಲ ಏನು ನೋಡಿ ಎಲ್ಲ ಜನ ತುಂಬಿ ಕುಂತಿರಲ್ಲ, ಹಂಗೆಲ್ಲ ಮೈದಾನ ಎಲ್ಲ ತುಂಬಿ ಕುಂತಿತ್ತು. ಇನ್ನೇನು ಗ್ವಾಡಿಗೆ ಸ್ವಲ್ಪ ಜಾಗ ಉಳಿದಿತ್ತು, ಗ್ವಾಡಿಗೆ ಜಾಗ ಉಳಿದಿತ್ತು. ಅಲ್ಲಿ ಹೋಗಿ ಕುಂತ ಇವ ಕುಂತ, ಎಂದೂ ಶಾಸ್ತ್ರ ಕೇಳಲಾರ್ದ ಮನುಷ್ಯ ಏನಾಯ್ತಂದ್ರೆ ಸ್ವಲ್ಪ ಗ್ವಾಡಿಗೆ ಆಸರಾಗಿ ಕುಂತ ಬಂತ್ರಿ ನಿದ್ದೆ. ಹಿಂಗೆ ಆಸರಾಗಿ ಕುಂತ ನಿದ್ದೆ ಮಾಡಾಕತ್ತಿದ್ದ, ಬಾಯಿ ತೆಗೆದು ನಿದ್ದೆ ಮಾಡಾಕತ್ತಿದ್ನ. ಆವಾಗ ಲಾಸ್ಟಿಗೆ ಶಾಸ್ತ್ರ ಮುಗಿಸಿ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್ ಅಂತೇಳಿ ಶುರು ಮಾಡಿದರು. ಅಟ್ರೊಳಗೆ ಏನಾಗಿತ್ತಂದ್ರೆ ಅಲ್ಲೊಂದು ನಾಯಿ ಬಂದು ಕಾಲೆತ್ತಿ ಹೋಗಿತ್ತು. ಗೊತ್ತಾಗಿರ್ಬೇಕಲ್ಲ, ಕಾಲೆತ್ತಿ ಹೋಗಿತ್ತು. ಅದಕ್ಕೆ ಕಾಲೆತ್ತಿ ಹೋಗೋದಕ್ಕೆ ಇವ್ರು ಜಯಮಂಗಲಂ ಜೈ ನಮ ಪಾರ್ವತಿ ಅನ್ನೋದಕ್ಕೆ ಕೂಡಿಬಿಡ್ತೇವೆ. ಕಾಕ ತಾಳೆ ನ್ಯಾಯ ಅಂತಾರೆ ಅದಕ್ಕೆ. ಕಾಗಿ ಕುಂದ್ರಕ ಟೊಂಗಿ ಮುರೇಕನ್ನಂಗ ಹಂಗೆ ಎರಡೂ ಏಕಕಾಲದಲ್ಲಿ ಆಯ್ತು ಕೆಲಸ. ಎಚ್ಚರಿಕೆ ಆಯಿತು. ಹಿಂಗೆ ಸಿಡಿದಿತ್ತಲ್ಲ ಬಾಯಿಗೆ, ಹಿಂಗೆ ಹಿಂಗೆ ನಾಲಿಗೆ ಆಡ್ಸಕ್ಕಾಗತ್ತೆ, ಉಪ್ಪು ಉಪ್ಪು ಹತ್ತಕತ್ತದು, ಉಪ್ಪು ಉಪ್ಪು ಹತ್ತಕತ್ತು. ಹಂಗ ಬಾಯಿ ಚಪ್ಪರ್ಸ್ಕೊಂತ ಹೋದ ಮನೆಗೆ, ಹಿಂಗೆ ಒರ್ಸ್ಕೊಂತ ಹೋದ. ಹೋದ ಕೂಡಲೇ ಹೆಂಡ್ತಿ ಕೇಳಿದಳು, ಏನ್ರಿ ಶಾಸ್ತ್ರ ಕೇಳಿದ್ರಿ? ನಾ ಕೇಳಿದ್ನ. ಹೆಂಗಿತ್ರಿ, ಚಲೋ ಇತ್ತನ, ಚಲೋ ಹೇಳಿದ್ರೇನು? ಅದೇನು ಬಿಡ ಉಪ್ಪು ಪಿತ್ತ ಅಂದವ. ಹಾಂ, ಯಾಕಂದ್ರೆ ಅಂತಃಕರಣ ಪರಿಪಕ್ವ ಇರಲಿಲ್ಲ ಅಂದ್ರೆ ಅದು ಹಿಡ್ಕೊಳ್ಳಂಗಿಲ್ಲ. ಅಂತಃಕರಣ ಪರಿಪಕ್ವ ಇತ್ತು, ಸ್ವಚ್ಛ ಅಂತಃಕರಣ ಇತ್ತಂದ್ರೆ ಮಾತ್ರ ಶಾಸ್ತ್ರ ಹಿಡಿತೈತ್ರಿ, ತಿಳಿತೈತಿ. ಹಂಗ ಈಗ ನೋಡ್ರಿ, ಒಂದು ಹಳ್ಳ ತಗೊಂಡು ಗ್ವಾಡಿಗೆ ಹೋಗಿದ್ರೆ ಏನಾಗ್ತೈತಿ? ಅದು ಒಗದರ ಕಡೆನ ಬರ್ತೈತಿ. ಅದ ಹಸಿ ಗ್ವಾಡಿ ಇತ್ತಂದ್ರೆ ಹಸಿ ಗ್ವಾಡಿಗೆ ಹಳ್ಳ ಹೋಗಿದ್ರೆ ಗಪ್ಪ ಅಂತ ಹಿಡ್ಕೊಂತೈತಿ. ಹಂಗ ಅಂತಃಕರಣ ಅಂತಕ್ಕಂಥದ್ದು ಪರಿಪಕ್ವ ಇರಬೇಕು. ಅದನ್ನೇ ಹೇಳ್ತಾರೆ ಇಲ್ಲಿ, ಪರಿಪಕ್ವ ಹೃದಯರಲ್ಲದ ಮಂದ ಮನುಜರಿಗೆ. ಮಂದ ಮನುಜರಿಗೆ ಅಂದ್ರೆ ಇಲ್ಲಿ ಅಜ್ಞಾನಿಗಳಿಗೆ, ಅರ್ಥಾತ್ ಶಾಸ್ತ್ರ ಸಂಸ್ಕಾರ ಇರಲಾರ್ದಂಥ ಪಾಮರ ಜನರಿಗೆ ಅಂತ ಹಿಂಗೆ. ಅಂಥವ್ರ ಮುಂದೆ ನೀನು ಶಾಸ್ತ್ರ ಹೇಳಿ ಅವ್ರಿಗೆ ನಾನು ಮುಕ್ತ ಮಾಡ್ತೀನಿ ಅಂತಂದ್ರೆ ನಿಂದು ಭ್ರಮೆ ಅಂತೇಳಿ ಹೇಳುವವರಿಗೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಅಂತಃಕರಣ ಅಂತಕ್ಕಂಥದ್ದು ಶುದ್ಧವಾಗಿರ್ಬೇಕು. ಆ ಅಂತಃಕರಣನ ಹೆಂಗೆ ಶುದ್ಧಿ ಮಾಡಬೇಕು? ನಿಷ್ಕಾಮ ಕರ್ಮದಿಂದ, ನಿಷ್ಕಾಮ ಉಪಾಸನೆಗಳಿಂದ ನಾವು ಮೊದಲ ಇವನ್ನ ಶುದ್ಧಿಗೊಳಿಸ್ಕೊಳ್ಬೇಕು. ಇಷ್ಟಾದ ನಂತರ ಅವನಲ್ಲಿ ಮಲವಿಕ್ಷೇಪ ಜಾಕೆ ನಹಿ ಅಂತ ಹೇಳಿದ್ರು. ಮತ್ತು ಕಿಂತು ಏಕ ಅಜ್ಞಾನ, ಅವನಲ್ಲಿ ಅಜ್ಞಾನ ಒಂದು ಉಳಿದಿರಬೇಕು. ಆಮೇಲೆ ವೈಚವ ಸಾಧನ ಸಹಿತ ನರ ಅಂತ ಹೇಳಿದರಲ್ಲಿ ನಾಲ್ಕು ಸಾಧನೆಗಳಂತಕ್ಕಂಥ ಸಂಪತ್ತಿ ಅವನಲ್ಲಿರಬೇಕು ಅಂತ ಹೇಳ್ತಾರೆ. ನಾಲ್ಕು ಸಾಧನೆ ಅಂತಕ್ಕಂಥ ಸಂಪತ್ತಿ ಅವನಲ್ಲಿರಬೇಕು. ನಾಲ್ಕು ಸಾಧನೆಗಳು ಯಾವುವು? ವಿವೇಕ, ವೈರಾಗ್ಯ, ಸಮಾಧಿ ಷಟ್ ಸಂಪತ್ತಿ, ಮುಮುಕ್ಷತಾ ಅಂತಕ್ಕಂಥ ಇವು ನಾಲ್ಕು ಸಾಧನೆಗಳು. ಇಲ್ಲಿ ಅಂತಃಕರಣದಲ್ಲಿರ್ತಕ್ಕಂಥ ಮಲದೋಷ, ವಿಕ್ಷೇಪ ದೋಷಗಳನ್ನು ಕಳ್ಕೊಂಡಿರ್ಬೇಕು. ನಿಷ್ಕಾಮ ಕರ್ಮ, ನಿಷ್ಕಾಮ ಉಪಾಸನೆಗಳನ್ನು ಮಾಡಿ ಕಳ್ಕೊಂಡಿರಬೇಕು. ಅಜ್ಞಾನ ಒಂದು ಉಳಿದಿರಬೇಕು. ನಾಲ್ಕು ಸಾಧನೆಗಳ ಸಹಿತನಾಗಿರಬೇಕು. ಅವನು ಬ್ರಹ್ಮಜ್ಞಾನಕ್ಕೆ ಅಧಿಕಾರಿ. ಅವನಿಗೆ ಬ್ರಹ್ಮಜ್ಞಾನ ತಿಳಿತದ ಅಂತ ಹೇಳ್ತಾ ಇದ್ದಾರೆ ಅವರು. ಹಾಗಂದ್ರೆ ಒಂದೊಂದು ಸಾಧನೆಗಳನ್ನು ಇಲ್ಲಿ ನಾವು ನೋಡ್ತಾ ಹೋಗೋಣ. ವಿವೇಕ ಅಂದರೆ ಏನಪ್ಪ? ವಿವೇಕ ಅಂದ್ರೇನು? ವಿವೇಕ ಅಂದ್ರೆ ವಿಚಾರ ಬುದ್ಧಿ. ಅದಕ್ಕೆ ಶಾಸ್ತ್ರದಲ್ಲಿ ಹೇಳ್ತಾರ, ಅವಿನಾಶಿ ಆತ್ಮ ಅಚಲ ಜಗತಾತೆ ಪ್ರತಿಕೂಲ್ ಐಸೋ ಜ್ಞಾನ ವಿವೇಕ ಹೈ ಸಬ್ ಸಾಧನಕೋ ಮೂಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಜಗತ್ತಿನಲ್ಲಿ ಪ್ರತಿಯೊಂದರಲ್ಲಿ ಕೂಡ ಎರಡು ವಸ್ತುಗಳದಾವು. ಒಂದು ನಾಶ ಹೊಂದತಕ್ಕಂಥದ್ದು, ಇನ್ನೊಂದು ಶಾಶ್ವತವಾಗಿರ್ತಕ್ಕಂಥದ್ದು. ಅವಿನಾಶಿ ಆತ್ಮ ಅಚಲ. ಅವಿನಾಶ ಅಂದ್ರೆ ನಾಶರಹಿತವಾಗಿರ್ತಕ್ಕಂಥದ್ದು ಆತ್ಮ, ಅದು ಒಂದೇ ಒಂದೈತಿ, ಅಚಲವಾಗಿ ಐತಿ. ಹಿಂಗೆ ತಿಳ್ಕೊಬೇಕು ನಾವು.
ಆಮೇಲೆ ಜಗತ್ತಾತೆ ಪ್ರತಿಕೂಲ, ಈ ಜಗತ್ತೆಲ್ಲ ನಮಗೆ ಕಣ್ಣಿಗೆ ಕಾಣ್ತಕ್ಕಂಥ ಜಗತ್ತೆಲ್ಲ ಹೆಂಗೈತಪ್ಪ ಇದು? ಅದಕ್ಕಿಂತಲೂ ಪ್ರತಿಕೂಲವೇ ಆಗೈತಿ. ಪ್ರತಿಕೂಲ ಅಂದ್ರೆ ಏನಿಲ್ಲಿ? ಆತ್ಮ ಹೆಂಗೈತಿ? ನಾಶ ಆಗೋದಿಲ್ಲ. ಈ ಜಗತ್ತು ನಾಶ ಆಗ್ತದ, ಹೌದಿಲ್ರಿ? ಇದು ಒಂದು ದಿವಸ ನಾಶ ಆಗ್ತೈತಿ. ನೀವು ಹೇಳ್ತಿರಲ್ಲ, ಏನಪ್ಪ ಏನು ಗಳಿಸಿ ಏನೈತಿ, ಒಂದು ದಿವಸ ಬಿಟ್ಟು ಹೋಗೋದೈತೆ ಅಂತ ಹೇಳ್ತಿರಿಲ್ಲ. ಹಂಗೆ ಇದೆಲ್ಲ ನಾಶ ಆಗ್ತಕ್ಕಂಥದ್ದು ಐತೆ ಅಂತ ವಿವೇಕ ಇರಬೇಕು. ಈ ವಿವೇಕ ಐತಲ್ಲ, ಈ ಮುಂದಿನ ಸಾಧನೆಗಳಿಗೆ ಇದು ಮೂಲ ಐತಿ, ಅಡಿಪಾಯ ಐತಿ. ಈಗ ಸಾಮಾನ್ಯವಾಗಿ ನೀವು ವ್ಯವಹಾರದಲ್ಲಿ ಕೂಡ ಈಗ ನೀವು ಬಜಾರಕ್ಕೆ ಕಳಿಸಿರ್ತಾರೆ. ಬಜಾರಕ್ಕೆ ಕಳಿಸಿದಾಗ ಬಜಾರಕ್ಕೆ ಹೋಗಿ 1 kg ಬದನೆಕಾಯಿ ಕೊಡು ಅಂತೇಳಿ ನೀವ ತೊಗೊಂಬಂದ್ರಿ ಅಂದ್ರೆ ಮನ್ಯಾಗ ಬೈಸ್ಕೊಂತೀರಿ ನೀವು. ಯಾಕೆ? ವ್ಯಾಪಾರಂ ದ್ರೋಹ ಲಕ್ಷಣಂ ಅಂತ ಹೇಳ್ತಾರೆ ಅವ್ರು. ವ್ಯಾಪಾರ ಮಾಡೋರು ಯಾವ್ಯಾವ ಇನ್ನು ಉಳುಕದಾವು, ಯಾವ್ಯಾವ ಕೆಡಕಾಗ್ಯಾವು ಅಂಥವ ಹಾಕಿರ್ತಾರೆ ಅವರು. ಅದಕ್ಕಂದಾಗಿ ಬದ್ನಿಕಾಯಿ ಅವ್ರ ತಕ್ಕ 1 kg ಬದ್ನಿಕಾಯಿ ಕೊಡ್ರಂತ ಸುಮ್ಮನೆ ನಿಂತಂದ್ರೆ ಉಳುಕ ಹಾಕಿರ್ತಾರೆ ಅವರು. ಅದಕ್ಕಂದಾಗಿ ತರುವಾಗ ಅದನ್ನು ಆರಿಸಿ ತರಬೇಕು, ನೋಡಬೇಕು, ಉಳುಕಿರ್ಲಾರ್ದನ್ನು ನೋಡ್ತಾವೆ. ಇದು ವಿವೇಕ ಅಂತಾರೆ. ಹಿಂಗೆ ನಾವು ವಿವೇಕ ಮಾಡಬೇಕು. ಈ ರೀತಿಯಾಗಿ ವಿವೇಕ ಇತ್ತು ಅಂದ್ರೆ ಅದು ಮುಂದಿನ ಸಾಧನೆಗಳಿಗೆ ಅದು ಕಾರಣ ಆಗ್ತದ. ಆಮೇಲೆ ವಿವೇಕ ವೈರಾಗ್ಯ ಇರಬೇಕು. ಇದನ್ನೆಲ್ಲ ಒಂದು ದಿವಸ ಅನಿತ್ಯ ಐತಿ, ಇದು ನಮ್ಮನ್ನು ಕೈ ಬಿಟ್ಟು ಹೋಗ್ತದಂತೇಳಿ ನಾವು ಅದನ್ನು ವೈರಾಗ್ಯವುಳ್ಳವರಾಗಬೇಕು. ಇದರಲ್ಲಿ ದೋಷ ದರ್ಶನ ಆಗಬೇಕು. ದೋಷ ದರ್ಶನ ಆಗಲಾರ್ದ ನಾವು ಬಿಡಾಕ ಬರಂಗಿಲ್ಲ. ಅದಕ್ಕಂದಾಗಿ ಹೇಳ್ತಾರ, ಈ ವೈರಾಗ್ಯ ಅಂದ್ರೆ ಬ್ರಹ್ಮಲೋಕಲೋ ಭೋಗುಜೋ ಚಹೈಸ ಬನ್ಕೋ ತ್ಯಾಗ್ ವೇದ ಅರ್ಥ ಜ್ಞಾತ ಮುನಿ ಕಹತ ತಾಯಿ ವೈರಾಗ ಅಂತಾರ. ಅಂದ್ರೆ ಈ ಲೋಕದ ಭೋಗಗಳನ್ನು ಮೊದಲು ಮಾಡಿಕೊಂಡು ಸ್ವರ್ಗಲೋಕದವರೆಗೆ ಬ್ರಹ್ಮಲೋಕದವರೆಗೆ ಇರ್ತಕ್ಕಂಥ ಭೋಗಗಳು ಏನದಾವ ಅಂದ್ರೆ ಇವೆಲ್ಲ ಅನಿತ್ಯದಾವು, ಅಶುಚಿ ಅದಾವು, ದುಃಖ ರೂಪ ಅದಾವು ಅಂತೇಳಿ ತಿಳ್ಕೊಂಡು ಅವುಗಳನ್ನು ಬಿಡಬೇಕು. ಇದಕ್ಕೆ ವೈರಾಗ್ಯ ಅಂತಾರೆ. ಯಾಕಂದ್ರೆ ವೈರಾಗ್ಯದಲ್ಲಿ ಕೂಡ ಅನೇಕ ಪ್ರಕಾರವಾಗಿ ಅದಾವು. ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ ಅಂತ ಬರ್ತಾವು. ಈಗ ಗುರುಗಳ ಶಾಸ್ತ್ರ ಹೇಳಕತ್ತಿರ್ತಾರೋ, ಆವಾಗ ನಿಮಗೆ ಹೌದು ಹೌದು ಅನ್ನಿಸ್ತೈತಿ, ಇದೆಲ್ಲ ಸುಳ್ಳೈತೆ ಅನ್ನಿಸ್ತೈತಿ. ಆದ್ರೆ ಎದ್ದು ಕೂಡಲೇ ಜಾಡಿಸ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮದು ನಿಮಗೇ ಇರಲಿ ಅಂತೇಳಿ ಇಲ್ಲಿ ಬಿಟ್ಟು ಹೋದ್ರೆ ಮತ್ತೆ ಅಲ್ಲಿ ಬಡ್ಕೊತ ಇರ್ತಾನೆ ಮನುಷ್ಯ. ಈ ರೀತಿಯಾಗಿ ವೈರಾಗ್ಯ ಅಲ್ಲ ಅಂತ. ಅದಕ್ಕಂದಾಗಿ ಈ ವೈರಾಗ್ಯ ಇರಬೇಕು. ಆ ವೈರಾಗ್ಯ ಇತ್ತಂದ್ರೆ ಮನುಷ್ಯ ಬ್ಯಾಡ ಅಂತಾನೆ. ಅದಕ್ಕಿಂತ ಮೊದಲು ಆ ಸತ್ಯಮಿಥ್ಯಗಳ ಜ್ಞಾನ ಆಗಿರಬೇಕು. ಸತ್ಯಮಿಥ್ಯಗಳ ಜ್ಞಾನ ಆತಂದ್ರೆ ವಿವೇಕ ಬರ್ತದ, ಇಲ್ಲಾಂದ್ರೆ ಬರಂಗಿಲ್ಲ. ಸತ್ಯಮಿಥ್ಯಗಳ ಜ್ಞಾನ ಹೆಂಗಾಗಿರ್ಬೇಕಂದ್ರೆ ಅಪರೋಕ್ಷವಾಗಿರ್ಬೇಕದು. ಅಂದ್ರೆ ಅವನಿಗೆ ಮನಸ್ಸಿಗೆ ಹೌದೌದು ಅನ್ನೋಂಗೆ ಗೊತ್ತಾಗಿರ್ಬೇಕು. ಒಂದ್ಸಲ ಏನಾಗಿತ್ತಂದ್ರೆ ಇಬ್ಬರು ದೋಸ್ತರು ತಿರುಗಾಡ್ಕೊಂತ ಹೊಂಟಿದ್ರು. ಹಾದ್ಯಾಗ ಮಿಂಚಾಕತ್ತಿತ್ತು. ಇಬ್ಬರು ನೋಡಿದರು. ಇಬ್ಬರು ಕೈ ಹಾಕಿದ್ರೆ ಖರೆ ಒಬ್ಬನಿಗೆ ಸಿಕ್ತಿ, ಒಬ್ಬನಿಗೆ ಸಿಗಲಿಲ್ಲ. ಬಂಗಾರ ಇತ್ತದು, ಬಂಗಾರದಂಗ ಹೊಳಿತಿತ್ತದು, ಬಂಗಾರದಂಗ ಹೊಳಿತಿತ್ತು. ಇನ್ನೊಬ್ಬ ದೋಸ್ತಿದ್ನಲ್ಲ, ಇದು ಬಂಗಾರದ ಐತಿ, ನಾನು ತೊಗೋಬೇಕಂದ್ರೆ ನೀ ತೊಗೊಂಡು, ನಾ ಮೊದಲು ನೋಡಿನಂತೀವ, ಇಲ್ಲ ನಾನಾ ತೊಗೊಂಡಿನಂತೀವ. ನೋಡು, ಇಬ್ಬರು ದೋಸ್ತರದೀವಿ, ಜಗಳಾಡೋದು ಬೇಡ, ಸುಮ್ಮ ಅರ್ಧ ಅರ್ಧ ಪಾಲು ತೊಗೊಳ್ಳೋಣ ಅಂತಂದ್ರು. ಏ ಇಲ್ಲ ಕೊಡೋಗಿಲ್ಲ ಅಂದ್ರು. ಕೊಡಲಿಲ್ಲ ಅಂದ್ರೆ ಮತ್ತೆ ಏನಾಗ್ತತೆ ಗೊತ್ತಿಲ್ಲ ನೋಡು, ನಾ ಬಿಡಂಗಿಲ್ಲ ಅಂತೀವ. ಲಾಸ್ಟಿಗೆ ಕೊನೆಗೆ ನಿರ್ಣಯ ಏನು ಮಾಡೋದಂದ್ರೆ, ಆಯ್ತಪ್ಪ ಅರ್ಧ ಅರ್ಧ ತೊಗೊಳ್ಳೋಣ ನಡಿ ಅಂತೇಳಿ ಪತ್ತಾರನ ಮನೆಗೆ ಹೋದ್ರಿ. ಪತ್ತಾರನ ಮನೆಗೆ ಹೋದರು. ಪತ್ತಾರನ ಮನೆಗೆ ಹೋದ ಕೂಡಲೇ ಇದು ಎಷ್ಟು ಕಿಮ್ಮತ್ತೈತಿ ನೋಡ್ರಿ ಅಂತ ಕೊಟ್ಟರು. ಆವಾಗ ಅವನು ಹಂಗೆ ತೊಗೊಳಂಗಿಲ್ಲ ಪತ್ತಾರ, ಅದನ್ನೆಲ್ಲ ಪರೀಕ್ಷೆ ಮಾಡ್ತಾನೆ. ಅದ್ರ ಮೇಲೆ ಹಸಿಟ್ಟು ಬಿಡ್ತಾನ, ಬೆಂಕಿಯಾಗೆ ಕಾಸ್ತಾನ, ತಿಕ್ಕಿ ನೋಡ್ತಾನ, ಹಿಂಗೆಲ್ಲ ಅದನ್ನು ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡಿ ನೋಡಿನ, ಇದು 2 ರೂಪಾಯಿದೈತೆ ತಗೋರಿ ಅಂತ ಒಗದವ. ಒಗದ ಕೂಡಲೇ ಏನು ಆಗ್ತೈತೆ ಆಗಲ್ಲ, ಜೀವ ಹೋಗ್ರ ಕರೆ ನಾ ಬಿಡಗಲ್ಲ ಅಂತಿದ್ನಲ್ಲ, ಅವನೇನಂದ, ನೀನ ತಗೋ ಅಂದವ. ನೋಡು, ನೀನ ತಗೋ ಯಾವಾಗಂದ, ಇದು ಅಸಲಿ ಅಲ್ಲ ನಕಲಿ ಐತಿ ಅಂತ. ಹೌದಿಲ್ಲ? ಅಸಲಿ ಬಂಗಾರ ಅಂತ ತಿಳ್ಕೊಂಡು ಪ್ರಾಣ ಹೋಗಲ್ ಖರೆ ನಾ ಬಿಡಗಿಲ್ಲ ಅಂತಿದ್ದವ. ಅದು ಬಂಗಾರ ಅಸಲಿ ಅಲ್ಲ, ಅದು ನಕಲಿ ಐತಿ ಅಂದಾಗ ಏನಾಯ್ತಿ, ನೀನ ತಗೊಳ್ಳಂತ ನಾವು. ಅವಾಗ ಇವನು ನಾ ಕೊಡಗಿಲ್ಲ ಅಂತಿದ್ದಲ್ಲ ಅವನು, ಏ ನೀನ ತಗೊಳ್ಳಂತಾನ. ಇಬ್ಬರು ಬೇಡ ಅಂತಾರ. ನೋಡಿ ಏನಿರಬೇಕು, ನಿಜವಾಗಿರ್ತಕ್ಕಂಥ ಇದು ಅಸಲಿನೋ ನಕಲಿನೋ ಅಂತ ಜ್ಞಾನ ಆದಾಗ ಅದು ಬೇಡ ಅಂತ ನಮ್ಮ ಮನುಷ್ಯ. ಹಂಗ ಈ ಪ್ರಪಂಚವು ಕೂಡ ಎಲ್ಲರೂ ಸುಳ್ಳ ಅಂತೀವಿ ನಾವು, ಹೌದಿಲ್ಲ? ಮಣ್ಣು ಮಾಡಕ್ಕೆ ಹೋದಾಗ ಹಿಂದೆಲ್ಲ ಮಾತಾಡ್ತಿರ್ತಾರಲ್ಲ, ಏನಪ್ಪ ಈ ಬೇಕಾದಷ್ಟು ಗಳಿಸಿದ್ನಿ ಎಲ್ಲ ಬಿಟ್ಟು ಹೋದ್ನು, ನಾವು ಒಂದು ದಿವ್ಸ ಬಿಟ್ಟು ಹೋಗೋದಂತಾರೆ. ಸುಳ್ಳು ಐತಂತ ಹೇಳ್ತಾರೆ, ಆದ್ರೆ ಅಪರೋಕ್ಷ ಇರಂಗಿಲ್ಲ. ಶಾಸ್ತ್ರಜ್ಞಾನ ಅಷ್ಟೇ ಇರ್ತೈತೆ, ಅದು ಅಪರೋಕ್ಷ ಇರಂಗಿಲ್ಲ. ಹಂಗೆ ಇದು ಅಪರೋಕ್ಷವಾಗಿರ್ಬೇಕು, ಹಂಗೆ ವಿವೇಕ ಇರಬೇಕು, ವೈರಾಗ್ಯ ಇರಬೇಕು. ಶಮಾಧಿ ಷಟ್ ಸಂಪತ್ತಿ ಅಂತೇಳಿ ಅವು ಆರದವು. ಶಮ, ದಮ, ತಿತಿಕ್ಷ, ಸಮಾಧಾನ, ಹಿಂಗೆ ಅವು ಆರು ಶ್ರದ್ಧಾ, ಇವು ಆರು ಸಾಧನಗಳದಾವಲ್ಲ, ಇವು ಆರು ಸಾಧನಗಳಿರಬೇಕು. ಮತ್ತು ಆಮೇಲೆ ಮುಮುಕ್ಷತ ಅನ್ನೋದಿರ್ಬೇಕು. ಮುಮುಕ್ಷತ ಅಂದ್ರೆ ಮೋಕ್ತುಂ ಇಚ್ಛಾ ಮುಮುಕ್ಷು, ನಾ ಇದೇ ಜನ್ಮದಲ್ಲೇ ಮುಕ್ತನಾಗಬೇಕು ಅಂತಕ್ಕಂಥ ತೀವ್ರ ಇಚ್ಛೆ ಇರಬೇಕು. ಆವಾಗ ಅವನು ಇದಕ್ಕೆ ಅಧಿಕಾರಿ ಆಗ್ತಾನ. ಈಗ ಒಬ್ಬೊಬ್ಬರು ಏನು ಮಾಡ್ತಾರಂದ್ರೆ, ನಮ್ಮ ಜಮಖಂಡ್ಯಾಗ ಒಬ್ಬಿದ್ದ, ಅವನೇನಂತಿದ್ನಂದ್ರೆ, ಅಪ್ಪೋರೆ ನಾವು ಒಮ್ಮೆ ಬಾಂಬೆಗೆ ಬರ್ಬೇಕ್ರಿ ಅಂತಿದ್ದವ. ಅವನಿಗೆ ಬಾಂಬೆ ನೋಡ್ಬೇಕನ್ನೋ ಇಚ್ಛೆ ಇತ್ತು ಅವನಿಗೆ. ನಾನು ಬಾಂಬೆ ನೋಡ್ಬೇಕ್ರಿ, ಬಾಂಬೆಗೆ ಬರ್ಬೇಕು ನಿಮ್ಮ ಜೊತೆ ಅಂತಿದ್ನ. ಎಷ್ಟು ವರ್ಷ ಹಿಂಗೆ ಹೇಳ್ಕೊಂತ ಹೋದ್ನಂದ್ರೆ ಒಂದು 20 ವರ್ಷ ಆಗಿರ್ಬೇಕು. ಯಾಕೆ ಹೇಳವ ಮತ್ತು ಇದು ಮಾಡಿಬಿಡವ. ಅಂದ್ರೆ ತೀವ್ರ ಇಚ್ಛೆ ಇಲ್ಲ ಅಂತ. ಹಂಗೆ ಬರೇ ನಾವು ಮುಕ್ತರಾಗಬೇಕು, ನಾವು ಸುಖಿಗಳಾಗಬೇಕಂತ ಇಚ್ಛೆ ಇರ್ತೈತಿ, ಎಲ್ಲರಿಗೂ ಇರ್ತೈತಿ. ಆದ್ರೆ ಅಲ್ಲಿ ಕೆಲಸ ಆಗೋದು. ಮತ್ತೇನಂದ್ರೆ ತೀವ್ರ ಇಚ್ಛೆ ಇರಬೇಕು. ಈಗ ಟಿಕೆಟ್ ತೆಗಿಸಿ ಗಾಡ್ಯಾಗ ಕುಂತಾನಂದ್ರೆ ಅವನು ಇವತ್ತಿಲ್ಲ ನಾಳೆ ಮುಟ್ಟತಾನು. ಹಂಗ ಇಲ್ಲಿ ವಿವೇಕ, ವೈರಾಗ್ಯ, ಸಮಾಧಿ, ಷಟ್ ಸಂಪತ್ತಿ, ಮುಮುಕ್ಷತ ಅಂತಕ್ಕಂಥ 4 ಸಾಧನಗಳು ಅವನಲ್ಲಿ ಇದ್ದು ಅಂದ್ರೆ ಅವನು ಪರಿಪಕ್ವ ಹೃದಯವುಳ್ಳಂಥ ಮನುಜ, ಅವನು ಒಬ್ಬ ಅಧಿಕಾರಿ ಅಂತ. ಅಂಥವನಿಗೆ ಬ್ರಹ್ಮಜ್ಞಾನವನ್ನು ಉಪದೇಶ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಅವರು. ಅದು ಇರಲಿಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ. ಅದನ್ನೇ ಸರ್ಪಭೂಷಣರು ಮತ್ತೊಂದು ಕಡೆ ಹೇಳ್ತಾರೆ, ಶರೀರವೆಂತೆಂಬುವ ಹೊಲನೆ ಹಸನ ಮಾಡಿ ಪರತತ್ವ ಬೆಳೆಯನ್ನು ಬೆಳೆದುಣ್ಣಿರೋ ಅಂತ ಹೇಳ್ತಾರೆ. ನೀವೆಲ್ಲ ರೈತರದಿರಿ, ನಿಮ್ಗೆ ಗೊತ್ತೈತಿ. ನೀವು ಭೂಮಿಯಲ್ಲಿ ಬೀಜ ಹಾಕ್ಬೇಕಂದ್ರೆ ಭೂಮಿ ಹೆಂಗಿರ್ಬೇಕ್ರಿ? ಹಾಂ, ಕಸ ಕಡ್ಡಿ ಬೆಳೆದಿದ್ದಿರ್ಬೇಕೇನು? ಇಲ್ಲ. ಕಸ ಕಡ್ಡಿ ಬೆಳೆದಿತ್ತು, ಅದ್ರಾಗ ನೀವು ಹೋಗಿ ಬೀಜ ಹಾಕಿದ್ರಿ ಅಂದ್ರೆ ಬೆಳೆ ಬರ್ತದನ್? ಬೆಳೆ ಬರಂಗಿಲ್ಲ. ಅದು ಫಲವತ್ತಾದ ಬೆಳೆ ಬರಬೇಕಂದ್ರೆ ಏನು ಮಾಡಿರ್ಬೇಕಂದ್ರೆ ಆ ಭೂಮಿಯಲ್ಲಿರ್ತಕ್ಕಂಥ ಕಸ ಕಡ್ಡಿ ತೆಗೆದು ಹಾರಿಸಿ ಹೋಗೋದು ಭೂಮಿಯನ್ನು ಹದ ಮಾಡಿರಬೇಕು. ಹಂಗ ನಾವು ನಿಷ್ಕಾಮ ಕರ್ಮ, ನಿಷ್ಕಾಮ ಉಪಾಸನೆ, ದಾನ, ಧರ್ಮ, ಪರೋಪಕಾರ, ಭಗವಂತನ ನಾಮಸ್ಮರಣೆ, ಭಜನೆ, ಕೀರ್ತನೆ ಇವುಗಳನ್ನು ಮಾಡಿ ನಮ್ಮ ಹೃದಯ ಅಂತಕ್ಕಂಥ ಹೊಲನನ್ನು ಹಸನ ಮಾಡಿ ಪರಿಪಕ್ವ ಮಾಡಬೇಕು, ಹದ ಮಾಡಬೇಕು, ಹದ ಮಾಡಬೇಕು. ಆವಾಗ ಅದು ಜ್ಞಾನ ಅಂತಕ್ಕಂಥ ಬೆಳೆ ಬರ್ತದೆ. ಅದಕ್ಕಂದಾಗಿ ಶರೀರವೆಂತೆಂಬುವ ಹೊಲನ ಹಸನ ಮಾಡಿ, ಈ ಶರೀರ ಅಲ್ಲ, ಮತ್ತು ಕಣ್ಣಿಗೆ ಕಾಣ್ತಕ್ಕಂಥ ಈ ಶರೀರ ಅಲ್ಲ, ಇದನ್ನೇನು ಹಸನ ಮಾಡ್ತೀರಿ ನೀವು? ಎಷ್ಟು ತೊಳೆದ್ರೂ ಅಷ್ಟೇ ಐತಿ. ಮಣ್ಣಿನ ಗ್ವಾಡಿ ತೊಳೆದ ತೊಳೆದ ಹೋದ್ರೆ ಏನಾಗ್ತೈತಿ? ರಾಡಿನೇ ಬಿಡ್ತೈತಿ, ಸ್ವಚ್ಛ ಆಗಂಗಿಲ್ಲ ಅದು. ಹಂಗೆ ನೀವು ಬೇಕಾದಷ್ಟು ಸ್ವಚ್ಛ ಮಾಡಿದ್ರೆ ಇದು ಅಷ್ಟೇ ಇರ್ತೈತಿ. ಇದು ಅಲ್ಲ, ಸೂಕ್ಷ್ಮ ಶರೀರ ಅಂತಕ್ಕಂಥ ಮನಸ್ಸು ಅಂತಕ್ಕಂಥದ್ದನ್ನು ಸ್ವಚ್ಛ ಮಾಡಿರಿ ಅಂತ ಹೇಳಿ. ಯಾಕಂತಂದ್ರೆ ಬೆಳೆ ಬರೋದು ಅಲ್ಲೇನೆ. ಅದಕ್ಕಂದಾಗಿ ಗೀತೆಯಲ್ಲಿ ಕೂಡ ಪರಮಾತ್ಮ ಹೇಳ್ತಾನ, ಇದಂ ಶರೀರಂ ಕೌಂತೇಯ ಕ್ಷೇತ್ರ ಮಿಥ್ಯ ವಿಧೀಯತೆ. ಭಗವಂತ ಏನು ಹೇಳ್ತಾನಂದ್ರೆ ಈ ಶರೀರ ಅಂದ್ರೆ ಒಂದು ಕ್ಷೇತ್ರ ಇದ್ದಂಗೆ. ಕ್ಷೇತ್ರ ಅಂದ್ರೆ ಹೊಲ.
ಆ ಹೊಲದಲ್ಲಿ ಕ್ಷೇತ್ರ ಅಂತ ಯಾಕಂತಾರಂದ್ರೆ ಅದಕ್ಕೆ ಮತ್ತು ಆಚಾರ್ಯರು ಭಾಷ್ಯ ಬರೀತಾರೆ ಅದಕ್ಕೆ. ಕ್ಷತತ್ರಾಣಾತ್ ಕ್ಷಯದ್ವಾ ಕ್ಷರಣದ್ವಾ ಕ್ಷೇತ್ರವದ್ವಾ ಅಸ್ಮಿನ್ ಕ್ಷೇತ್ರಫಲೆ ನಿಷ್ಪತ್ತಿ ಇತಿ ಕ್ಷೇತ್ರಂ ಅಂತ ಹೇಳ್ತಾರೆ. ಅದು ಕ್ಷೇತ್ರ ಅಂದ್ರೆ ಬೀಜ ಹಾಕಿದ್ದನ್ನು ಬೆಳೆ ಬರೋಂಗೆ ಮಾಡ್ತದಲ್ಲ, ಹಂಗೆ ಇಲ್ಲಿ ಧರ್ಮ ಅಂತಕ್ಕಂಥದ್ದನ್ನು ಹೆಚ್ಚಿಗೆ ಮಾಡ್ತದದು. ಧರ್ಮ ಅಂತಕ್ಕಂಥ ಬೆಳೆಯನ್ನು ಇಲ್ಲಿ ಉಂಟಾಗ್ತದೆ, ಎಲ್ಲಿ? ಅಂತಃಕರಣದಲ್ಲಿ ಜ್ಞಾನ ಅಂತಕ್ಕಂಥ ಬೆಳೆ ಬರ್ತದ ಅಂತೇಳಿ ಇದಕ್ಕೆ ಕ್ಷೇತ್ರ ಅಂತೇಳಿದ್ದಾರೆ. ಈ ಕ್ಷೇತ್ರ ಅಂತಕ್ಕಂಥ ಹೃದಯವನ್ನು, ಮನಸ್ಸನ್ನು ಪರಿಪಕ್ವ ಮಾಡಿದೀವಿ ಅಂದ್ರೆ ಅವಾಗಿದು ಜ್ಞಾನಕ್ಕೆ ಅಧಿಕಾರಿ ಆಗ್ತದ. ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಹೊರಗಿನ ವಸ್ತುಗಳು ಬೇಕಾಗಿಲ್ಲ. ಪರಮಾತ್ಮ ಏನು ಅಪೇಕ್ಷೆನ ಮಾಡ್ತಾನ್ರಿ? ಈಗ ನಾವೆಲ್ಲ ದೇವ್ರ ಗುಡಿಗೆ ಹೋಗ್ತೀವಿ, ದೇವ್ರ ಗುಡಿಗೆ ಹೋಗಿ ಬೇಕಾದಷ್ಟು ಪೂಜೆ ಮಾಡ್ತೀವಿ, ಬೇಕಾದಷ್ಟು ಸಾಮಾನು ಒಯ್ದಿರ್ತೀವಿ, ಆದ್ರೆ ಮನಸ್ಸ ಅಲ್ಲಿರಂಗಿಲ್ಲ ನಮ್ಮದು, ಹೌದಿಲ್ರಿ? ಹಂಗೆ ನಡೆಯಂಗಿಲ್ಲ. ಹೊರಗಿನ ಪದಾರ್ಥಗಳು ನೀವು ಒಯ್ಯಿ ಬಿಡು, ಮನುಷ್ಯ ಅಂತಕ್ಕಂಥದ್ದು ಅಲ್ಲಿ ಬಹಳಷ್ಟು ಪರಿಪಕ್ವವಾಗಿರಬೇಕು, ನಿರ್ಮಲವಾಗಿರಬೇಕು, ಪವಿತ್ರವಾಗಿರಬೇಕು ಅಂತೇಳೇನೆ ಕನಕದಾಸರು ಗೊತ್ತಲ್ಲ ನಿಮ್ಗೆ? ಕನಕದಾಸರು ಯಾರಿಗೆ ಗೊತ್ತಿಲ್ಲ? ಭಕ್ತ ಕನಕದಾಸ ಅಂತ ತಿಳಿಸ್ಕೊಂಡಾರ ಅವರು. ಶ್ರೇಷ್ಠ ದಾಸರಲ್ಲಿ ಶ್ರೇಷ್ಠರು. ಅವರು ದೇವ್ರ ಗುಡಿಗೆ ಹೋಗಿದ್ರಂತ ಉಡುಪಿಯಲ್ಲಿ. ಗೊತ್ತೈತೆ ಎಲ್ಲ ಕತೆ, ಸುಮ್ಮನೆ ನೆನಪು ಮಾಡ್ತೀನಿ ನಿಮ್ಗೆ. ಕೃಷ್ಣನ ದರ್ಶನಕ್ಕೆ ಹೋದ ಕೂಡಲೇ ಅಲ್ಲಿ ಪೂಜಾರಿಗಳು ಅವ್ರನ್ನ ಮುಂದೆ ಬರಗೊಡ್ಲಿಲ್ಲ, ದರ್ಶನಕ್ಕೆ ಬಿಡಲಿಲ್ಲ. ಏ ನಡಿ ನೀವು ಹೋಗು ಅಂತೇಳಿ ಕಳಿಸಿದ್ರು. ಆವಾಗ ಇವರಿಗೆ ಅವ್ರ ಹೃದಯ ಇಷ್ಟು ಪಕ್ವ ಇತ್ತು, ಪರಮಾತ್ಮನಲ್ಲಿ ಆತೊರಿತಾ ಇತ್ತು. ಹೋಗಿ ಹಿಂದಿನಗಡೆ ಹೋದರು, ಗುಡಿ ಮುಂದೆ ಹೋಗಲಿಲ್ಲ, ಗುಡಿ ಹಿಂದೆ ಹೋದರು. ಹಿಂದೆ ಹೋಗಿ ಅಲ್ಲಿ ಕೃಷ್ಣ ಪರಮಾತ್ಮನ ಧ್ಯಾನ ಮಾಡ್ತಾ ಕುಂತರು. ಒಳಗಿರ್ತಕ್ಕಂಥ ದೇವರು ಪರಮಾತ್ಮ ಈ ಕಡೆ ಕುಂತಂಥ ಮೂರ್ತಿ ತಿರುಗಿ ಹಿಂದ್ಗಡೆ ಮುಖಾಗಿ ಅಲ್ಲಿ ಗಾಡಿ ಬಿದ್ದು ಕಿಂಡಿಯಾಗಿ ದರ್ಶನ ಕೊಟ್ಟನಂತ ಪರಮಾತ್ಮ. ಅದಕ್ಕೆ ಕನಕನ ಕಿಂಡಿ ಅಂತೇಳಿ ಇಂದುಗಿ ಪ್ರಸಿದ್ಧಿ ಐತೆ ಅದು, ಹೌದಿಲ್ಲ? ಅಂದ್ರೆ ಅಷ್ಟೊಂದು ಹೃದಯ ಪಕ್ವ ಆಗಿತ್ತಂದ್ರೆ ಪರಮಾತ್ಮನ ದರ್ಶನ ಆಗಲಿಕ್ಕೆ ಕ್ಷಣ ಗಣನೆ ಸಾಕು. ಆದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಮನಸ್ಸನ್ನು ಪಕ್ವ ಮಾಡಂಗಿಲ್ಲ, ಹೊರಗಿನ ಆಡಂಬರ ಮಾಡ್ತೀವಿ ನಾವು. ಮನಸ್ಸಿನ ಶುದ್ಧಿ ಮಾಡಲಾರ್ದನ ಹೊರಗಿನ ಆಡಂಬರ ಮಾಡ್ತೀವಿ ನಾವು. ಆದ್ದರಿಂದ ಈ ಹೊರಗಿನ ಆಡಂಬರಕ್ಕೆ ಪರಮಾತ್ಮ ಮೆಚ್ಚುವುದಿಲ್ಲ, ಅವನ ಸಾಕ್ಷಾತ್ಕಾರ ನಮ್ಗೆ ಆಗುವುದಿಲ್ಲ. ಮನಸ್ಸಂತಕ್ಕಂಥದ್ದು ಶುದ್ಧಿ ಬೇಕು. ಅದಕ್ಕಂದಾಗಿ ಪರಮಾತ್ಮ ಹೇಳ್ತಾನ, ಮನ್ಮನಾಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕುರು ಮಾಮೇ ವೈಶಸಿ ಸತ್ಯಂತೆ ಪ್ರತಿಜಾನಿ ಪ್ರಿಯೋ ಅಸೀಮೆ ಅಂತ ಹೇಳ್ತಾನ. ಮೊದಲು ನನ್ನಲ್ಲಿ ಮನಸ್ಸನ್ನು ಇಡು, ಮನಸ್ಸನ್ನು ನನ್ನಲ್ಲಿ ಇಟ್ಟೆ ಅಂದ್ರೆ ನೀವು ಒಂದು ದಿವಸ ನನ್ನನ್ನೇ ಪ್ರಾಪ್ತಿ ಮಾಡ್ಕೊಳ್ತಾ ಇದೀಯಾ ಅಂತೇಳಿ. ಯಾರು ಧ್ಯಾನ ಮಾಡ್ತಿದ್ದಿ ನೀನು ಅವರಂತೆ ಆಗ್ತಿದಿ. ಒಂದು ದೃಷ್ಟಾಂತ ಐತಿ, ಭೃಂಗ ಕೀಟಕ ನ್ಯಾಯದಂದದೆ ಅಂತ ಹೇಳ್ತಾರೆ. ಭೃಂಗ ಕೀಟಕ ನ್ಯಾಯ ಅಂತೇಳಿ ಶಂಕರಾನಂದ ಪರಮಹಂಸರ ಮಂಗಳಾಚರಣೆಯಲ್ಲಿ ಬರ್ತಾರೆ ಅವರು. ಮಂಗಲಂ ಗುರು ಶಂಕರಾನಂದ ಮಹಾಭಕ್ತರುಂದ ಸಂಘ ಶರಣರ ನಿಜದಾನಂದನುವಲ್ಲಿ ಭೃಂಗ ಕೀಟಕ ನ್ಯಾಯದಂದದಿ ಅಂತ ಒಂದು ನ್ಯಾಯ. ಅದು ನ್ಯಾಯ ಅಂದ್ರೆ ಆ ಒಂದು ಯುಕ್ತಿಗಳಿಂದ ಹೇಳಿರ್ತಾರೆ ಅದನ್ನು. ಒಂದು ಹಸಿರು ಕೀಡೆ ಇರ್ತದಲ್ಲ, ಈಗ ಹುಲ್ಲಿನ ಮೇಲೆ ಹಾರಾಡ್ತಕ್ಕಂಥದ್ದು ಹಸಿರು ಕೀಡೆ. ಆವಾಗ ಅದು ಗುಂಗಿ ಹುಳ ಅಂತಾರಲ್ಲ, ಭೃಂಗಿ ಅಂದ್ರೆ ಗುಂಗಿ ಹುಳ, ಗುಯ್ ಅಂತ ಬರ್ತಿರ್ತೈತಿ ನೋಡೋದು. ಅದು ನೋಡ್ರಿ ಎಷ್ಟು ವಿಚಿತ್ರ ಐತಿ. ಅದು ಹುಲ್ಲೇನು ಇರ್ತದಲ್ಲ, ಆ ಹುಲ್ಲಿನ ಮೇಲೆ ಅದು ಗುಂಗಿ ಹುಳ ಗುಯ್ ಅಂತ ಹಾರಾಡುವಾಗ ಅಲ್ಲಿ ಹಸಿರು ಕೀಡೆಗಳು ಇರ್ತಾವ ಅಲ್ಲಿ ಹುಲ್ಲಿನಲ್ಲಿ. ಯಾವುದು ಬೇಕಾದನ್ನು ಎತ್ಕೊಳ್ಳಂಗಿಲ್ಲ ಅದು. ಅದು ಶಬ್ದ ಮಾಡ್ಕೊಂತ ಹಾರಾಡುವಾಗ ಯಾವ ಹುಳು ತನ್ನ ಮುಖವನ್ನು ಮೇಲ್ ಮಾಡ್ತದೋ ಅವಾಗ ಆ ಕೀಡೆ ಅನ್ನೋದು ಎತ್ಕೋತೈತಿ. ತಂದು ಮಣ್ಣಿನಿಂದ ಮನೆ ಮಾಡಿರ್ತೈತೆ ಅದು, ಅದರಲ್ಲಿ ಇಟ್ಟು ಅದಕ್ಕೆ ತನ್ನ ಕೊಂಡಿಯಿಂದ ಚುಚ್ಚತೈತೆ ಅದು. ಚುಚ್ಚಿ ಮತ್ತೆ ಅದರಿಂದ ಶಬ್ದ ಮಾಡಕ ಗುಯ್ ಅಂತ ಶಬ್ದ ಮಾಡಕತ್ತೈತಿ. ಇಷ್ಟು ಒಂದೊಂದು ವಿಚಿತ್ರ ಘಟನೆಗಳದಾವಲ್ಲ, ಆ ಶಬ್ದವನ್ನು ಕೇಳಿ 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 ಅದ್ರ ಧ್ಯಾನ ಮಾಡಿ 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 ಅದು ಕೀಟವು ಕೂಡ ಭೃಂಗ ಆಗಿಬಿಡ್ತದಂತ. ಹಂಗೆ ಭೃಂಗ ಕೀಟಕ ನ್ಯಾಯದ ಹಂಗ ನಾವು ಯಾರು ಧ್ಯಾನ ಮಾಡ್ತೀವೋ ಭಗವಂತನ ನಾವು ಧ್ಯಾನ ಮಾಡಕತ್ತಿದ್ವಿ ಅಂದ್ರೆ ಪರಮಾತ್ಮನ ಜ್ಞಾನ ನಮ್ಗೆ ಆಗತೈತಿ. ಪರಮಾತ್ಮನೇ ನಾನು ಅಂತಕ್ಕಂಥ ಅನುಭವ ನಮಗೆ ಬರ್ತಾ ಇದೆ. ಇಂಥ ಜ್ಞಾನ ಆಗಲೇ ಹೇಳಿದ್ನೆ ನಾನು, ಆನಾರಂದು ತಿಳಿ ಅಂತೇಳಿ ಹೇಳಿದಾರ ಅಂತೇಳಿ. ನಾವು ಯಾರೆಂಬುದು ನಮ್ಗೆ ಗೊತ್ತಿಲ್ಲೇನು? ಗೊತ್ತಿಲ್ಲ, ನಾವು ತಪ್ಪು ತಿಳ್ಕೊಂಡೀವಿ, ಹೌದಿಲ್ಲ ಅಂತೇಳೇನೆ. ಕೂಸು ಹುಟ್ಟಿರ್ತದಲ್ಲ, ಹುಟ್ಟಿದ ಕೂಸಿಗೆ 16 ದಿನಕ್ಕೋ 13 ದಿನಕ್ಕೋ 14 ದಿವ್ಸಕ್ಕೋ ಹೆಸರಿಡ್ತಾರೆ. ಹೆಸರಿಡೋ ಸಮಯದಲ್ಲಿ ಏನು ಮಾಡ್ತಾರ್ರಿ? ನಿಮ್ಮ ಕಡೆ ಗೊತ್ತೈತಿ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ಹುಟ್ಟಿದ ಕೂಸಿಗೆ ಯಾರು ಹೆಸರಿಡ್ತಾರಲ್ಲ, ಕಲ್ಲಪ್ಪ ಮಲ್ಲಪ್ಪ ಅಂತ ಹೆಸರಿಡ್ತಾರೆ ಅವರು. ಹೆಸರಿಡೋ ಸಮಯದಾಗ ಅವರು ಕಲ್ಲಪ್ಪ ಕಲ್ಲಪ್ಪ ಕುರ್ರ ಅಂತೇಳಿ ಅಂದಾಗ ಮ್ಯಾಲೆ ಏನು ಮಾಡ್ತಾರೆ? ಏನು ಮಾಡ್ತಾರೆ? ನಿಮ್ಗೆ ಬಡಿತಾರಿಲ್ರಿ? ಯಾಕೆ ಬಡಿತಾರೆ? ಯಾಕೆ ಬಡಿತಾರ ಗೊತ್ತಿಲ್ಲ. ಹಿಂದಿನವರೆಲ್ಲ ಮಾಡ್ಕೊತ ಬಂದಾರ, ನಾವು ಬಡಿತೀವಿ, ಹೌದಿಲ್ಲ? ಹಿಂದಿನವರು ಬಡ್ಕೊತ ಬಂದಾರ, ನಾವು ಬಡಿತೀವಿ ಅಷ್ಟೇ. ಯಾಕೆ ಬಡಿತಾರ ಗೊತ್ತಿಲ್ಲ.
ಯಾಕೆ ಬಡಿತಾರೆ ಅಂದ್ರೆ ಅಲ್ಲಿ ಒಂದು ನಿಜವಾಗಿರ್ತಕ್ಕಂಥದ್ದು ಏನಂದ್ರೆ ಅದು ಹೆಸರಿರ್ಲಾರ್ದಂಥ ವಸ್ತು, ಹುಟ್ಟಿದಾಗ ಅದಕ್ಕೆ ಹೆಸರಿಲ್ಲ. ಹೆಸರಿರ್ಲಾರ್ದಂಥ ವಸ್ತುವಿಗೆ ನೀನು ಹೆಸರಿಟ್ಟು ತಪ್ಪು ಮಾಡಾಕತ್ತಿದಿ. ಯಾಕ ಅವನು ನೀ ಕಲ್ಲಪ್ಪ ಅಂತೇಳಿ ಇವರು ತಂದೆ ತಾಯಿ ಬಂಧು ಬಳಗ ಎಲ್ಲ ಕಲ್ಲಪ್ಪ ಕಲ್ಲಪ್ಪ ಆಗಲೇ ಹೇಳಿದ್ರಲ್ಲ, ನಾನು ಶಿವನಗೌಡ ಅಂತೇಳಿ ಹೇಳಿದ್ರಲ್ಲ ಗೌಡ್ರು, ಹಂಗೆ ಅವನಿಗೆ ಹೆಸರ ಗಟ್ಟಿಯಾಗಿ ನಾನೇ ಇದು ಕಲ್ಲಪ್ಪ ಅಂತೇಳಿ ಈ ಶರೀರನೇ ಕಲ್ಲಪ್ಪ ಅಂತ ತಿಳ್ಕೊಂಬಿಟ್ಟೆ ನಾವು. ಅವರು ಮ್ಯಾಲೆ ಯಾಕೆ ಬಡಿತಾರ? ನೀ ತಪ್ಪು ಮಾಡಾಕತ್ತಿ ಅಂತ ಬಡಿತಾರ. ಅವ್ರಿಗೆ ಹೆಸರಿಲ್ಲ ಆ ವಸ್ತುವಿಗೆ, ಹೆಸರಿರ್ಲಾರ್ದಂಥ ವಸ್ತುವಿಗೆ ನೀ ಹೆಸರಿಟ್ಟು ತಪ್ಪು ಮಾಡ್ತೀಯ ಅಂತ ಬಡಿತಾರ ಅಂಥೇಳಿ. ಮತ್ತು ಇವರು ಹೆಸರು ಇಡ್ಲಕ್ಕೆ ಬಂದಿರ್ತಾರಲ್ಲ ಎಲ್ಲರಿಗೆ, ಅದಕ್ಕೆ ಅವ್ರದ್ದೆಲ್ಲರದ್ದು ಸಮ್ಮತಿ ಐತೆ, ಹೌದಿಲ್ಲ? ಸಮ್ಮತಿ ಐತಿ ಅಂಥೇಳಿ ಅವ್ರಿಗೆ ಏನು ಮಾಡ್ತಾರೆ ಗೊತ್ತೇನ್ರಿ? ಅವು ಎಂಥ ಗುಗ್ಗುರಿ ಅಂತ ಇಟ್ಟಿರ್ತಾರೆ ಅವರು. ಅದು ಹೆಸರು ಭಾಳ ಚಲೋ ಐತೆ ಅದಲ್ಲ, ಏನ್ರ ಅದು? ಹಾಂ, ಆ ಗುಗ್ಗುರಿ ಕೊಡ್ತಾರೆ ಎಲ್ಲರೂ ಬಾಯಿಗೆ ಹಾಕೋರಿ ಅಂತೇಳಿ. ಯಾಕೆ ಅವ್ರಿಗೆ ಹೆಸರಿಡಕ್ಕೆ ನೀವು ಸಮ್ಮತಿ ಮಾಡಿರಿಲ್ಲ. ಯಾಕೆ ಪ್ರತಿಯೊಂದು ಕಾರ್ಯವನ್ನು ಮಾಡಿದರೂ ಕೂಡ ಅದಕ್ಕೆ 4 ಮಂದಿ ಭಾಗಿದಾರೆ ಅಂತ. ಹಾಂ, ಪುಣ್ಯ ಕಾರ್ಯನ ಮಾಡಿರಿ, ಪಾಪ ಕಾರ್ಯನ ಮಾಡಿರಿ. ಈಗ ಇವತ್ತು ಬೀರಲಿಂಗೇಶ್ವರ ಒಂದು ಗುಡಿಯಲ್ಲಿ ಒಂದು 7 ದಿವಸದ ಕಾರ್ಯಕ್ರಮ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಅದಕ್ಕೆ ಒಬ್ಬರಿಗೆ ಪುಣ್ಯ ಬರಂಗಿಲ್ಲ ಅದು. ಅದಕ್ಕೆ ಹೇಳಿದ್ರೆ 4 ಮಂದಿ ಅದಕ್ಕೆ ಭಾಗಿದಾರರಾಗ್ತಾರಂತ. ಹಾಂ, ಕರ್ತ ಕಾರಯತೆ ಚೈವ ಪ್ರೇರಕಾಶ್ಚ ಅನುಮೋದಕಃ ಸುಕೃತೆ ದುಷ್ಕೃತೇಶ್ಚೈವ ಚತ್ವಾರ ಸಮಭಾಗಿನಃ ಅಂತ ಹೇಳ್ತಾರೆ. ಯಾವುದೇ ಒಂದು ಒಂದು ಪುಣ್ಯ ಕಾರ್ಯಗಳನ್ನು ಮಾಡ್ತಾರೋ ಅಂದ್ರೆ ಆ ಪುಣ್ಯ ಕಾರ್ಯ ಮಾಡೋವನಿಗೂ ಪುಣ್ಯ ಬರ್ತದ. ಮತ್ತು ಅದನ್ನು ಆಯ್ತಪ್ಪ ಮಾಡು ಅಂತೇಳಿ ಯಾರು ಪ್ರೇರಣೆ ಮಾಡ್ತಾರಲ್ಲ, ಅವರೇನು ಮುಂದೆ ಬಂದು ನಿಂತು ಮಾಡಂಗಿಲ್ಲ, ಅವ್ರಿಗೆ ಪ್ರೇರಣೆ ಮಾಡ್ತಾರೆ. ಈಗ ಇಲ್ಲಿ ಕಾರ್ಯಕರ್ತರು ಒಂದಿಷ್ಟು ಮಂದಿ ನಿಂತು ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ನಿರ್ಧಾರ ಮಾಡಿರ್ತಾರೆ. ಅವ್ರಿಗೆ ಎಷ್ಟ ಪುಣ್ಯ ಏನದು? ಇಲ್ಲ. ಆಯಿತು ಮಾಡ್ರಿ ಅಂತೇಳಿ ಅವರಿಗೆಲ್ಲ ಸಹಾಯ ಮಾಡ್ತಾರಲ್ಲ, ಹಿನ್ನೆಲೆಯಾಗಿ ದಾನ ಧರ್ಮ ಮಾಡ್ತಾರಲ್ಲ, ಅವ್ರಿಗೆ ಪುಣ್ಯ ಬರ್ತಾರೆ. ಪ್ರೇರಕರು ಅವರೆಲ್ಲ. ಅನುಮೋದಕ ಇನ್ನು ಕೆಲವೊಬ್ರು ಆಯ್ತಪ್ಪ ನೀವು ಮಾಡೋದು ಸರಿ ಐತಿ ಮಾಡ್ರಿ ಅಂತೇಳಿ ಅನುಮೋದನೆ ಕೊಟ್ರೆ ಅವ್ರಿಗೆ ಪುಣ್ಯ ಬರ್ತದೆ. ಕರ್ತ ಕಾರ ಐತಿ ಇನ್ನು ಕೊಟ್ಟು ಮಾಡಿಸೋರು ಇರ್ತಾರೆ, ಅವ್ರಿಗೆ ಮಾಡೋಕ್ಕಾಗಂಗಿಲ್ಲ. ಆಯ್ತಪ್ಪ ನಾನು ಇಷ್ಟು ಕೊಡ್ತೀನಿ, ನಾವು ಒಂದು ದಿವಸ ಪ್ರಸಾದ ಒಪ್ಕೊತೀನಿ ಅಂತೇಳಿ ಹಿಂಗೇನು ಮಾಡ್ತಿದ್ರಲ್ಲ, ಅವ್ರಿಗೆ ಕೂಡ ಪುಣ್ಯ ಬರ್ತದ. ಹಂಗೆಲ್ಲ ಈ ರೀತಿಯಾಗಿ ಅಲ್ಲಿ ಅವ್ರಿಗೆ ಬಾಯಾಗ ಅಂಥ ಗುಗ್ಗುರಿ ಕೊಡ್ತಾರೆ, ಯಾಕ ಅನುಮೋದನೆ ಕೊಟ್ರಂತೇಳಿ. ಮತ್ತು ಹಂಗಾದ್ರೆ ನಾವು ಯಾರು? ಇಲ್ಲಿ ಜ್ಞಾನ ನೀನು ಯಾರೆಂಬುದು ತಿಳಿ ಅಂತ ಹೇಳಿದಾರ. ಆ ಜ್ಞಾನವನ್ನೇ ಪ್ರಾಪ್ತಿ ಮಾಡಿಕೊಳ್ಳಲಿಕ್ಕೇ ಯೋಗ್ಯವಾಗಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ಅಂತಃಕರಣ ಬೇಕು. ಅದು ಇರಲಾರ್ದ ಬೋಧನೆ ಮಾಡಿದ್ರೆ ಅದು ವ್ಯರ್ಥ ಆಗ್ತದಂತೇಳಿ ಬೋಧನೆ ಮಾಡೋರಿಗೆ ಹೇಳಿದ್ದಾರೆ. ಹಂಗಾದ್ರೆ ನಾನು ಯಾರು? ನೀವು ವಿಚಾರ ಮಾಡಿರೋ ಒಮ್ಮೆನೆ. ಮನುಷ್ಯ ಏನು ಮಾಡ್ತಾನಂದ್ರೆ ತನ್ನನ್ನು ಬಿಟ್ಟು ಜಗತ್ತಿನೆಲ್ಲವನ್ನು ವಿಚಾರ ಮಾಡ್ತಾನೆ, ಎಲ್ಲ ವಸ್ತುಗಳ ಬಗ್ಗೆ ವಿಚಾರ ಮಾಡ್ತಾನೆ. ಇವತ್ತು ಚಂದ್ರಯಾನಕ್ಕೆ ಹೋಗಿದ್ದಾನೆ ಮನುಷ್ಯ, ವಿಚಾರ ಮಾಡ್ತಾ ಮಾಡ್ತಾ ಸಂಶೋಧನೆ ಮಾಡ್ತಾ ಮಾಡ್ತಾ ಎಲ್ಲಿವರೆಗೆ ಹೋಗಿದ್ದಾನ? ಚಂದ್ರಯಾನದವರೆಗೆ ಹೋಗಿದ್ದಾನೆ. ಹೊರಗನ ಹೋಗ್ಯಾನ ಹೊರತಾಗಿ ಒಳಗ ಬಂದಿಲ್ಲ. ಈಗ ಚಂದ್ರಯಾನದ ತರೆಗೆ ಹೋದರೂ ಕೂಡ ಅದು ಎಲ್ಲ ಹೊರಗನೇ ಐತಿ. ಅದಕ್ಕಂದಾಗಿ ಹೇಳ್ತಾರೆ ಹೊರಗನೆ ಹೊಂಟೈತಲ್ಲ, ಯಾಕೆ ಹೊಂಟೈತಿ ಹೊರಗೆ ಅಂದ್ರೆ ಪರಮಾತ್ಮ ಸೃಷ್ಟಿ ಮಾಡುವಾಗ ಇಂದ್ರಿಯಗಳನ್ನೆಲ್ಲ ಬಹಿರ್ಮುಖವಾಗಿ ಸೃಷ್ಟಿ ಮಾಡಿಬಿಟ್ಟಿದ್ದಾನಂತ. ಅದಕ್ಕಂದಾಗಿ ಪರಾಂಚಿ ಖಾನಿ ವ್ಯತೃಣತ್ ಸ್ವಯಂಭೂ ತಸ್ಮಾತ್ ಪರಾನ್ ಪಶ್ಯತಿ ನ ಅಂತರಾತ್ಮನ್ ಅಂತ ಹೇಳ್ತಾ ಇದ್ದಾರೆ. ಭಗವಂತ ಸೃಷ್ಟಿ ಮಾಡುವಾಗ ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ಸೃಷ್ಟಿ ಮಾಡಿಬಿಟ್ಟಿದ್ದಾನಂತ. ಹೆಂಗ ಈಗ ಸಣ್ಣ ಮಕ್ಕಳು ಹಠ ಮಾಡ್ತಾ ಇರ್ತಾವೆ, ಅಳತಿರ್ತಾವೆ. ಆವಾಗ ತಂದೆ ತಾಯಿಗಳು ಏನು ಮಾಡ್ತಾರೆ ಗೊತ್ತೈತೇನು? ಏನಾದರೂ ಒಂದು ವಸ್ತು ಕೊಟ್ಟು ಅವನಿಗೆ ಏನು ಬೇಕಾಗಿರ್ತೈತೆ ಅದನ್ನು ಕೊಟ್ಟು ಹೊರಗೆ ಕಳಿಸಿಬಿಡ್ತಾರೆ. ಹೌದಿಲ್ಲ? ನಮ್ಮ ಕೆಲಸಕ್ಕೆ ಅಡಚಣೆ ಮಾಡೋದು ಬೇಡ ಇವನು ಅಂತೇಳಿ. ಹಂಗೆ ಹೆಣ್ಣು ಮಣ್ಣು ಹೊನ್ನು ಅಂತಕ್ಕಂಥದ್ದನ್ನು ಹೊರಗೆ ಇದು ಮಾಡಿ ಪರಮಾತ್ಮ ಇಂದ್ರಿಯಗಳನ್ನು ಹೊರಗೆ ಸೃಷ್ಟಿ ಮಾಡಿಬಿಟ್ಟಿದಾನ. ಇವನು ಹೊರಗೆ ಹುಡ್ಕೊಂತ ಹುಡ್ಕೊಂತ ನಾವು ಹೊಂಟಿದಾನ.